ವಿಶೇಷ ಚೇತನರ ವಾರ್ತೆಗೆ ಸ್ವಾಗತ ಸ್ನೇಹಿತರೆ. ಇವತ್ತು ವಿಶೇಷವಾಗಿರ್ತಕ್ಕಂಥ ವರದಿ ನಮ್ಮ ಅಂಗವಿಕಲರಿಗೆ ಸಂಬಂಧಪಟ್ಟಂತೆ. ಇಂದಿನ ಯುಗದಲ್ಲಿ ನಮ್ಮ ವಿಶೇಷ ಚೇತನರನ್ನು ಕಂಡರೆ ಮೂಗು ಮುರಿಯುವುದು, ಹೀಯಾಳಿಸುವುದು, ಅವರನ್ನು ಬೈಯುವುದು, ನಿಂದಿಸುವುದು ನಾವು ನೋಡುತ್ತಾ ಇದ್ದೀವಿ. ಆದರೆ ಇಲ್ಲೊಬ್ಬ ವಿಶೇಷ ದಕ್ಷ ಅಧಿಕಾರಿ, ಹೊಸದುರ್ಗ ತಾಲೂಕು ಪಂಚಾಯಿತಿಯ ಕಾರ್ಯನಿರ್ವಾಹಕ ಅಧಿಕಾರಿಯಾದ ಶ್ರೀ ಸುನೀಲ್ ಕುಮಾರ್ ಅವರು ವಿಶೇಷ ಚೇತನರಿಗೆ ಮಾನವೀಯತೆಯ ಮೆರೆಯುವ ಮೂಲಕ ಒಂದು ವಿಶೇಷವಾಗಿರ್ತಕ್ಕಂಥ ಸಹಾಯವನ್ನು ಮಾಡಿದ್ದಾರೆ. ನೋಡಿ, ತಾವು ನೋಡ್ತಾ ಇರ್ತಕ್ಕಂಥ ದೃಶ್ಯ. ನಗರದಲ್ಲಿ ಅವರು ಸಂಚರಿಸುವಾಗ ವಿಶೇಷ ಚೇತನರು ಅಲ್ಲಲ್ಲಿ ತಮ್ಮ ಜೀವನ ನಿರ್ವಹಣೆಗಾಗಿ ಬೇರೆಯವರನ್ನು ಆಶ್ರಯಿಸಿಕೊಂಡು ಜೀವನ ನಡೆಸುತ್ತಿರುವುದು ಕಂಡು ಬಂದ ದೃಶ್ಯ ನೋಡಿ ಅವರ ಮನಸ್ಸು ಕರಗಿತು. ತಕ್ಷಣ ಅವರು ವಿಶೇಷ ಚೇತನ ಸಂ ಸಂಯೋಜಕರನ್ನು ಕರೆದು ಇವರಿಗೆ ಏನಾದರೂ ಒಂದು ಸಹಾಯ ಮಾಡಬೇಕೆಂಬ ಆಸೆಯನ್ನು ಹೊರಹಾಕಿದಾಗ ಅವರ ಜೊತೆಗೂಡಿದ ತಾಲೂಕು ವಿವಿಧೋದ್ದೇಶ ಸಂಸ್ಥೆ ಕಾರ್ಯಕರ್ತರು ಇವರಿಗೆ ತೂಕದ ಯಂತ್ರ ನೀಡುವ ಮೂಲಕ ನಾವು ಸ್ವಯಂ ಉದ್ಯೋಗ ಕಲ್ಪಿಸುವುದು ಅಂತ ಹೇಳಿದಾಗ ತಕ್ಷಣ ಕಾರ್ಯಪ್ರವೃತ್ತರಾದ ಸಹ ಕಾರ್ಯನಿರ್ವಾಹಕ ಅಧಿಕಾರಿಗಳು ಅವರ ಜೇಬಿನಿಂದ ಹಣವನ್ನು ಕೊಟ್ಟು ವಿಶೇಷ ಚೇತನರು ಯಾವುದೇ ಕಾರಣಕ್ಕೂ ಭಿಕ್ಷಾಟನೆ ಮಾಡಬಾರದು, ಅಲ್ಲಿ ಇಲ್ಲಿ ಅವರು ಕುಳಿತುಕೊಳ್ಳುವ ಕೊಳ್ಳುವ ಪರಿಪಾಠವನ್ನು ಬಿಟ್ಟು ಸರ್ಕಾರ ನೀಡಿರ್ತಕ್ಕಂತಹ ಸೌಲಭ್ಯಗಳನ್ನು ಬಳಸಿಕೊಂಡು ಜೀವನ ನಿರ್ವಹಣೆ ಮಾಡಬೇಕು, ಅವರು ಕೂಡ ಸಮಾಜಮುಖಿಯಾಗಿ ಎಲ್ಲರಂತೆ ಜೀವನ ನಿರ್ವಹಣೆ ಮಾಡಬೇಕು ಎನ್ನುವ ಉದ್ದೇಶದಿಂದ ಮಾನ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ತೂಕದ ಯಂತ್ರ, ಕುಳಿತುಕೊಳ್ಳಲು ಒಂದು ಚೇರು, ಬಿಸಿಲಿನಿಂದ ಮಳೆಯಿಂದ ಆಶ್ರಯ ಪಡೆಯಲು ಒಂದು ಛತ್ರಿಯನ್ನು ನೀಡುವ ಮೂಲಕ ಮಾನವೀಯತೆ ಮೆರೆದಿದ್ದಾರೆ. ನಗರದ ಅನೇಕ ಭಾಗಗಳಲ್ಲಿ ವಿಶೇಷ ಚೇತನರು ಇಂತಹ ಪ್ರವೃತ್ತಿಗೆ ಈಡಾದ ಈಡಾಗಿರುವುದನ್ನು ಕಂಡ ಅವರು ಈ ಒಂದು ಪ್ರವೃತ್ತಿಯನ್ನು ಬಿಡಿಸಲು ತಾವು ಸ್ವ ಸ್ವತಃ ಕಾರ್ಯಪ್ರವೃತ್ತರಾಗಿರುವುದು ಶ್ಲಾಘನೀಯ. ಮಾನ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳಾದ ಅಧಿಕಾರಿಗಳಾದ ಬಿ ಸುನೀಲ್ ಕುಮಾರ್ ಅವರು ಸ್ವತಃ ತಮ್ಮ ಜೇಬಿನಿಂದ ಹಣವನ್ನು ನೀಡುವ ಮೂಲಕ ವಿಶೇಷ ಚೇತನರಿಗೆ ಕುಳಿತಲ್ಲೇ ತೂಕದ ಯಂತ್ರ ಕೊಡಿಸುವ ಮೂಲಕ ಅವರ ಸ್ವಯಂ ಉದ್ಯೋಗ ಸಣ್ಣದಾಗಿ ಪ್ರಾರಂಭಿಸಿ ಜೀವನ ನಿರ್ವಹಣೆಗೆ ಸಹಕಾರಿಯಾದರು. ನಗರದ ಅನೇಕ ಭಾಗಗಳಲ್ಲಿ ವಿಶೇಷ ಚೇತನರು ಇಂತಹ ಚಟುವಟಿಕೆಯಲ್ಲಿ ಇರುವುದನ್ನು ಕಂಡ ಕಾರ್ಯನಿರ್ವಾಹಕ ಅಧಿಕಾರಿಗಳು ದುಃಖವನ್ನು ಹೊರಹಾಕುವ ಮೂಲಕ ಅವರಿಗೆ ಕೈಲಾದಷ್ಟು ಸಹಾಯವನ್ನು ಮಾಡಿ ಮಾನವೀಯತೆ ಮೆರೆದಿದ್ದಾರೆ. ಏನೇ ಆಗಲಿ ಸ್ನೇಹಿತರೆ, ಇಂತಹ ದಕ್ಷ ಅಧಿಕಾರಿಗಳು ನಮ್ಮ ರಾಜ್ಯದಲ್ಲಿ ಹೆಚ್ಚು ಹೆಚ್ಚು ಆಗಮಿಸಲಿ. ವಿಶೇಷ ಚೇತನರ ಸೇವೆಗೆ ನಿಂತಿರುವ ಇಂತಹ ಅಧಿಕಾರಿಗಳಿಗೆ ದೇವರು ಆರೋಗ್ಯ, ಐಶ್ವರ್ಯ ಮತ್ತು ಉನ್ನತ ಯಶಸ್ಸನ್ನು ನೀಡಲಿ ಎಂದು ಹಾರೈಸುತ್ತಾ, ಇದೇ ರೀತಿಯ ಪರಿಪಾಠವನ್ನು ಎಲ್ಲ ಅಧಿಕಾರಿಗಳು ಕೈಗೊಂಡರೆ ಖಂಡಿತವಾಗಲೂ ನಮ್ಮ ವಿಶೇಷ ಚೇತನರು ಯಾವುದೇ ಭಿಕ್ಷಾಟನೆಗಾಗಲಿ ಅಥವಾ ಬೇರೆ ಅನೈತಿಕ ಚಟುವಟಿಕೆಗಳಾಗಲಿ ತೊಡಗುವುದಿಲ್ವ ಅಂತ ಹೇಳುವ ಮೂಲಕ ಇವತ್ತಿನ ವಿಡಿಯೋ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋಗೆ ಒಂದು ಲೈಕ್ ಇರಲಿ.
ಅಲ್ಲಿಡೋದು ಬೇಡ ಸರ್.